ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮೆಣಸಿನಕಾಯಿ ಬೆಲೆಯಲ್ಲಿ ಭಾರೀ ಕುಸಿತ, ರೈತರು ದಾಸ್ತಾನುದಾರರು ಕಂಗಾಲು. ಬೆಲೆ ಏರಿಕೆಯ ನಿರೀಕ್ಷೆಯಲ್ಲಿ ಅನ್ನದಾತರು. Ballari ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಬೆಳೆದಿರುವ ರೈತರು ಹಾಗೂ ದಾಸ್ತಾನು ಮಾಡಿಕೊಂಡಿರುವ ಶಿಥಿಲಗೃಹಗಳ ಮಾಲೀಕರು ಬೆಲೆ ಕುಸಿತದಿಂದ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈ ಬಾರಿ ಜಿಲ್ಲೆಯ ಸುಮಾರು 1 ಲಕ್ಷ ಎಕರೆಯಲ್ಲಿ ಮೆಣಸಿನಕಾಯಿ ಬೆಳೆಯಲಾಗಿದೆ. ಪ್ರತಿ ಎಕರೆಗೆ 18ರಿಂದ 20 ಕ್ವಿಂಟಲ್ ಇಳುವರಿ ಬರುವ ನಿರೀಕ್ಷೆ ಇತ್ತು. ಆದರೆ ಕಪ್ಪು ಚುಕ್ಕೆ ರೋಗದಿಂದ 30% ಬೆಳೆ ಹಾನಿಗೀಡಾಗಿದೆ. ಸದ್ಯ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಬೆಲೆ ಕ್ವಿಂಟಲ್ಗೆ 9,000ದಿಂದ 15,000ವಿದ್ದು ಭಾರೀ ಕುಸಿತ ಕಂಡಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಕ್ವಿಂಟಲ್ಗೆ 20,000ದಿಂದ 25,000 ರೂಪಾಯಿದವರೆಗೂ ಬೆಲೆ ಇತ್ತು. ಸೂಕ್ತ ಬೆಲೆ ದೊರೆಯದ ಕಾರಣ 2023-24ನೇ ಸಾಲಿನ ಬೆಳೆದಿದ್ದ ಸುಮಾರು 15 ಲಕ್ಷ ಚೀಲದಷ್ಟು ಮೆಣಸಿನಕಾಯಿಯನ್ನ ರೈತರು ಶಿಥಿಲಗೃಹಗಳಲ್ಲಿ ದಾಸ್ತಾನು ಇಟ್ಟಿದ್ದಾರೆ. ದಾಸ್ತಾನು ವೇಳೆ ಕ್ವಿಂಟಲ್ಗೆ 20,000ದಿಂದ 25,000ದವರೆಗೆ ಬೆಲೆ ಇತ್ತು. ಇದನ್ನ ನಂಬಿಕೊಂಡು ರೈತರು ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿದ್ದಾರೆ. ಈಗ ಹಳೆಯ ಮೆಣಸಿನಕಾಯಿ ಬೆಲೆಯ ಕ್ವಿಂಟಲ್ಗೆ 7,500ರಿಂದ 9,000 ರೂಪಾಯಿ ಇದೆ. ಹೀಗಾಗಿ ರೈತರು ದಾಸ್ತಾನಿಟ್ಟಿದ್ದ ಸರಕಿನ ತಂಟೆಗೆ ಹೋಗುತ್ತಿಲ್ಲ. ಇದು ಶಿಥಿಲಗೃಹಗಳ ಮಾಲೀಕರನ್ನ ಆತಂಕಕ್ಕೆ ದೂಡಿದೆ.
ನಮ್ಮ Ballari ಜಿಲ್ಲೆಯಾದ್ಯಂತ ಮೆಣಸಿನಕಾಯಿ ಬೆಳೀತಕ್ಕಂಥ ಜಿಲ್ಲೆ. ಹಾಗಾಗಿ ನಾವು ಇವತ್ತು ಬಹಳ ಸಂಕಷ್ಟದಲ್ಲಿದ್ದೀವಿ ರೈತರು. ಹೀಗಾಗಿ ನಾವು ಬೇಗನೆ ನಮ್ಮ ಸರ್ಕಾರ ನೆರವಿಗೆ ಬರಬೇಕು. 3 ವರ್ಷ ಸತತವಾಗಿ ರೇಟ್ ಕುಸಿತದಿಂದ ಬಹಳ ಅನ್ಯಾಯಕ್ಕೆ ಒಳಗಾಗಿದ್ದೀವಿ. ಈ ರೀತಿಯಾಗಿ ನಾವು ಇನ್ನ ಗೋಡನ್ನಲ್ಲಿ ಕೊಳೆತಿದ್ದೇವೆ ಮೆಣಸಿನಕಾಯಿ, ಬೆಳೆದ ಮೆಣಸಿನಕಾಯಿ ಕೂಡ ಅದಕ್ಕೂ ಕೂಡ ರೇಟ್ ಇಲ್ಲ. ಪರಿಸ್ಥಿತಿ ಭಾರಿ ತೊಂದರೆಯಲ್ಲಿ ಇದಾಗಿದ್ದೀವಿ. ಈಗ ನಾವು ಬೇರೆ ದಾರಿ ಇಲ್ಲ, ಪ್ರತಿಭಟನೆ ಮಾಡ್ತಾ ಇದೀವಿ. 30ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಸರ್ಕಾರ ಈಗಲೇ ಬೇಗನೆ ಎಚ್ಚೆತ್ತು ಇದನ್ನು ಕೂಡ MSP ಬೆಲೆಗೆ ಸೇರಿಸ್ಬೇಕು. ಇದು ಆಹಾರ ಪದಾರ್ಥ ಅಂತಂದೇಳಿ ಸೇರಿಸ್ಬೇಕಾಗ್ತತೆ. ಹಾಗಾಗಿ ತಮ್ಮ ಮೂಲಕ ನಾನು ಕೇಳ್ಕೊಳ್ಳುವುದೇನೆಂದ್ರೆ, 5531ಗೆ 25,000, ಬ್ಯಾಡಿಗೆಗೆ 50,000 ಇದನ್ನ ಬೇಗನೆ ಮಾಡಬೇಕು. ಅದಾಗಿ ಇನ್ನೊಂದಾಗಿ Ballari ಯಲ್ಲೇ ಮಾರ್ಕೆಟ್ ಮಾಡ್ಬೇಕು. ಭಾರಿ ದುಂದು ವೆಚ್ಚಗಳು ಆಗ್ತದೆ, ಖರ್ಚು ವೆಚ್ಚ ಜಾಸ್ತಿ ಬರ್ತದೆ ಬಾಡಿಗೆ ರೈತರಿಗೆ ತಗೊಂಡು ಹೋಗ್ಬೇಕಂದ್ರೆ. ಅಲ್ಲಿ ಹೋದ್ರೆ ಒಂದು ತಿಂಗಳ ಅಕೌಂಟಿಗೆ ದುಡ್ಡೇ ಕೊಡೋದಲ್ಲ. ಅಲ್ಲಿ ಮೆಣಸಿನ್ಕಾಯಿ ಮಾರಿದ್ರೆ 2 ತಿಂಗಳು 3 ತಿಂಗಳು ಹಿಂಗೆಲ್ಲ ಬಳಸ್ಯಾರ ಮಾರ್ಕೆಟ್ನಲ್ಲಿ. ಈ ರೀತಿ ಆದ್ರೆ ಸಾಲ ತಗೊಂಡಂತ ಜನರು ನೀನು ಮೆಣಸಿನ್ಕಾಯಿ ಮಾರಿ ಬಂದಿದ್ದೀಗೆ ನೀನು ಸಾಲ ಕಟ್ಟಿಲ್ಲ ಅಂತಂದು ಅದು ಕೂಡ ಪರಿಸ್ಥಿತಿ ತೊಂದರೆ ಐತೆ. ಇದೇ ರೀತಿ ಮಾರುಕಟ್ಟೆಯಲ್ಲಿ ಕೂಡ ಪೂರ್ತಿ ಅನ್ಯಾಯ ಆಗ್ತತೆ ದಲಾಳಿಗಳಿಂದ ಪೂರ್ತಿ. ಇದರಿಂದ ಸರ್ಕಾರ ಎಚ್ಚೆತ್ತು ರೈತರ ನೆರವಿಗೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾರೆ.
ಈ ಬೆಳವಣಿಗೆಯಿಂದ ಕಂಗಾಲಾಗಿರುವ ಶಿಥಿಲಗೃಹಗಳ ಮಾಲೀಕರು ವಿದ್ಯುತ್ ಬಿಲ್ ಕಟ್ಟಲು, ಕೆಲಸಗಾರರಿಗೆ ಸಂಬಳ ನೀಡಲೂ ಆಗದೆ ಒದ್ದಾಡುತ್ತಿದ್ದೇವೆ ಎನ್ನುತ್ತಿದ್ದಾರೆ. ಮೆಣಸಿನಕಾಯಿ ಬೆಲೆ ಕುಸಿತದಿಂದಾಗಿ ಉಂಟಾಗಿರುವ ಪರಿಣಾಮಗಳ ಕುರಿತು ಶಿಥಿಲಗೃಹಗಳ ಮಾಲೀಕರ ಸಂಘದ ಅಧ್ಯಕ್ಷ ಸತ್ಯಬಾಬು ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ.
ನಮ್ಮ Ballari ಜಿಲ್ಲೆಯಲ್ಲಿ 35 ಕೋಲ್ಡ್ ಸ್ಟೋರೇಜ್ ಇದಾವೆ. Ballari ಸಿಟಿನಲ್ಲಿ ಮುಂಡ್ರಿಗಿ ಇಂಡಸ್ಟ್ರಿ ಏರಿಯಾದಲ್ಲಿ ಸುಮಾರು 40ರಿಂದ 50 ಲಕ್ಷ ಮೆಣಸಿನಕಾಯಿ ಚೀಲ ಸ್ಟಾಕ್ ಮಾಡಿದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಎಲ್ಲರೂ ಕೂಡ ಈ ಭಾಗದಾಗ ಬೆಳೆಸತಕ್ಕಂಥ ರೈತರೆಲ್ಲರೂ ಕೂಡ ನಮ್ಮ Ballari ಕೋಲ್ಡ್ ಸ್ಟೋರೇಜ್ ನಲ್ಲಿ ಸ್ಟಾಕ್ ಮಾಡಿದಾರ. ಅವ್ರಿಗೆ ನಾವು ಅವತ್ತು ಸ್ಟಾಕ್ ಮಾಡೋ ಹೊತ್ನಾಗ ಚೆನ್ನಾಗಿ ರೇಟ್ ಇತ್ತು, ಆದ್ರೆ ಕೂಡ ಇನ್ನೂ ಡಿಮ್ಯಾಂಡ್ ಆಗುತ್ತಂತ ಫಾರ್ಮರ್ಸ್ ಎಲ್ಲರೂ ಸ್ಟಾಕ್ ಮಾಡಿದಾರ. ಆದ್ರೆ ಅದು ರೇಟು ಇಳಿಮುಖ ಆಗಿ ಇಳ್ಕಂತ ಬಂದಿದೆ. ನಾವು ಅವರಿಗೆ 50% ದಂಗ ಕ್ವಿಂಟಾಲ್ಗೆ 10,000, 12,000ದಿಂದ 15,000 ಲೋನ್ ಕೊಡ್ಸಿದೀವಿ. ಇವತ್ತು ಮಾರ್ಕೆಟ್ ನೋಡಿದ್ರೆ ಅದು 7,000ದಿಂದ 8,000ಕ್ಕೆ ನಿಂತು ಬಿಟ್ಟಿದೆ. ಅದರ ಸಂಬಂಧ ರೈತರು ಮಾರಾಟ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಪಾಪ ಮಾರಿದ್ರು ಕೂಡ ಅವ್ರಿಗೆ ನಷ್ಟ ಆಗುತ್ತಂತ ಅವರು ಕೂಡ ಬಹಳ ಕಷ್ಟದಲ್ಲಿದ್ದಾರೆ. ಇನ್ನು ಮುಂದೆ ಈ ಸರ್ಕಾರ ಗಮನ ಇಟ್ಕೊಂಡು ಬಳ್ಳಾರಿಯಲ್ಲಿ ಒಂದು ಚಿಲ್ಲಿ ಮಾರ್ಕೆಟ್ ಮಾಡಿದ್ರೆ ಬಹಳ ಅನುಕೂಲ ಆಗುತ್ತೆ. ಇಲ್ಲಿ ಇರತಕ್ಕಂತ ಫಾರ್ಮರ್ಸ್ಗೆ ಇಡೀ ಕರ್ನಾಟಕದಲ್ಲಿ Ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮೆಣಸಿನಕಾಯಿ ಬೆಳೆ ಬೆಳೆಯುತ್ತೆ. ಅದಕ್ಕಾಗಿ ಮಿರ್ಚಿ ಮಾರ್ಕೆಟ್ ಬಳ್ಳಾರಿಯಲ್ಲಿ ಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಮನೆ ಮನೆ ಕೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಗಮನದಲ್ಲಿಟ್ಕೊಂಡು ಸರ್ಕಾರ ಒಂದು ಚಿಲ್ಲಿ ಮಾರ್ಕೆಟ್ ಮಾಡಬೇಕು. ಅದೇ ರೀತಿ ನಮ್ಮ ಕೋಲ್ಡ್ ಸ್ಟೋರೇಜ್ಗಳು ಬಹಳ ಬಹಳ ಅಧ್ವಾನ ಪರಿಸ್ಥಿತಿ ಇದೀವಿ ಇವತ್ತಿನ ದಿವಸ. ಬ್ಯಾಂಕ್ ಕರೆಂಟ್ ಬಿಲ್ ಕಟ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಗೆ EMI ಕಟ್ಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಇರತಕ್ಕಂತ ಗುಮಸ್ತಗಳಿಗೆ ಸ್ಯಾಲರಿ ಕೊಡಕ್ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಕೂಡ ಸರ್ಕಾರ ಈ ಮೆಣಸಿನಕಾಯಿನ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾವ ಬೇರೆ ಬೇರೆ ಕಂಟ್ರಿಗಳಿಗೆ ರಿಕ್ವೈರ್ಮೆಂಟ್ ಇರುತ್ತೆ, ಸರ್ಕಾರ ಇದರ ಬಗ್ಗೆ ಗಮನ ಹಾಕಿ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಎಕ್ಸ್ಪೋರ್ಟ್ ಮಾಡಿ ಈ ಭಾಗದ ರೈತರನ್ನ ಉಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಜಿಲ್ಲೆಯಲ್ಲಿ ಈ ಬಾರಿ ಇಳುವರಿ ಕುಸಿದಿದೆ. ಆದರೆ ಆಂಧ್ರಪ್ರದೇಶದ ಗುಂಟೂರು, ತೆಲಂಗಾಣದ ವಾರಂಗಲ್ ಕೂಡ ಮೆಣಸಿನಕಾಯಿ ಇಳುವರಿ ಉತ್ತಮವಾಗಿಲ್ಲ. ಹೀಗಾಗಿ ಮೆಣಸಿನಕಾಯಿಗೆ ಬೇಡಿಕೆ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ಬೆಲೆ ಏರಿಕೆಯಾಗಲಿದೆ ಎಂಬುದು ರೈತರ ಹಾಗೂ ಶಿಥಿಲ ಗೃಹಗಳ ಮಾಲೀಕರ ನಿರೀಕ್ಷೆಯಾಗಿದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.